ಇನ್ಫೋಟೈನ್ಮೆಂಟ್ಗೆ ಸುಸ್ವಾಗತ. ಇಂದು ನಾವು 9 ಅಜ್ಞಾತ ಪುರುಷರ ರಹಸ್ಯವನ್ನು ಬಿಚ್ಚಿಡುತ್ತೇವೆ. ಅವರು ಯಾರು? ಅವರು ಯಾವ ರಹಸ್ಯಗಳನ್ನು ಕಾಪಾಡಿದರು? ಮತ್ತು ಈ ಕಥೆಯು ತಲೆಮಾರುಗಳನ್ನು ಏಕೆ ಆಕರ್ಷಿಸಿದೆ? ಅನ್ವೇಷಿಸೋಣ. ಭಾರತವು ಇತಿಹಾಸ, ಸಂಸ್ಕೃತಿ ಮತ್ತು ರಹಸ್ಯಗಳಿಂದ ಸಮೃದ್ಧವಾಗಿರುವ ಭೂಮಿಯಾಗಿದೆ. ಭಾರತದ ಅತ್ಯಂತ ನಿಗೂಢ ಕಥೆಗಳಲ್ಲಿ ಒಂದು 9 ಅಜ್ಞಾತ ಪುರುಷರು. ಪ್ರಾಚೀನ ಭಾರತದ ಹೃದಯ ಭಾಗದಲ್ಲಿ ರಹಸ್ಯ ಸಮಾಜವು ಶತಮಾನಗಳವರೆಗೆ ಅತ್ಯಂತ ಆಳವಾದ ಜ್ಞಾನವನ್ನು ಕಾಪಾಡಿಕೊಂಡಿದೆ ಎಂದು ಹೇಳಲಾಗುತ್ತದೆ. ದಂತಕಥೆಯು 3ನೇ ಶತಮಾನ ಬಿಸಿಇಯಲ್ಲಿ ಭಾರತವನ್ನು ಆಳಿದ ಚಕ್ರವರ್ತಿ ಅಶೋಕ ದಿ ಗ್ರೇಟ್ನೊಂದಿಗೆ ಪ್ರಾರಂಭವಾಗುತ್ತದೆ. ರಕ್ತಸಿಕ್ತ ಕಳಿಂಗ ಯುದ್ಧದ ನಂತರ ಅಶೋಕನು ಹಿಂಸೆಯನ್ನು ತ್ಯಜಿಸಿ ಬೌದ್ಧ ಧರ್ಮವನ್ನು ಸ್ವೀಕರಿಸಿದನು. ಭವಿಷ್ಯದಲ್ಲಿ ಅಂತಹ ವಿನಾಶವನ್ನು ತಡೆಯಲು ಅವರು 9 ಪುರುಷರ ರಹಸ್ಯ ಸಮಾಜವನ್ನು ಸ್ಥಾಪಿಸಿದರು ಎಂದು ಹೇಳಲಾಗುತ್ತದೆ. ಈ 9 ಪುರುಷರು ಮಾನವೀಯತೆಗೆ ತುಂಬಾ ಅಪಾಯಕಾರಿ ಎಂದು ಪರಿಗಣಿಸಲ್ಪಟ್ಟ ಜ್ಞಾನವನ್ನು ಕಾಪಾಡುವ ಮತ್ತು ಮುನ್ನಡೆಸುವ ಜವಾಬ್ದಾರಿಯನ್ನು ವಹಿಸಿದ್ದರು. ಪ್ರತಿ ಸದಸ್ಯರಿಗೆ ರಸವಿದ್ಯೆ ಮತ್ತು ಸಂವಹನದಿಂದ ಸೂಕ್ಷ್ಮ ಜೀವವಿಜ್ಞಾನ ಮತ್ತು ಮನೋವಿಜ್ಞಾನದವರೆಗಿನ ವಿಷಯಗಳನ್ನು ಒಳಗೊಂಡ ಅಪಾರ ಜ್ಞಾನದ ಪುಸ್ತಕವನ್ನು ನಿಯೋಜಿಸಲಾಗಿದೆ. ದಂತಕಥೆಯ ಪ್ರಕಾರ, ಈ ಪುಸ್ತಕಗಳು ಮಾನವೀಯತೆಯನ್ನು ಹೆಚ್ಚಿಸುವ ಅಥವಾ ಅದನ್ನು ನಾಶ ಮಾಡುವ ರಹಸ್ಯಗಳನ್ನು ಒಳಗೊಂಡಿವೆ. ಪ್ರತಿಯೊಂದು ಪುಸ್ತಕವು ಏನನ್ನು ಒಳಗೊಂಡಿದೆ ಎಂದು ನೋಡೋಣ. 1. ಪ್ರಚಾರ ಪುಸ್ತಕ, ಮಾನಸಿಕ ಯುದ್ಧ ಮತ್ತು ಸಾಮೂಹಿಕ ನಡವಳಿಕೆಯ ಮೇಲೆ ಪ್ರಭಾವ ಬೀರುವ ತಂತ್ರಗಳು. 2. ಶರೀರಶಾಸ್ತ್ರದ ಪುಸ್ತಕ, ಚಿಕಿತ್ಸೆ ಮತ್ತು ಜೈವಿಕ ಯುದ್ಧದ ವಿಧಾನಗಳು ಸೇರಿದಂತೆ ಮಾನವ ಜೀವಶಾಸ್ತ್ರದ ಒಳನೋಟಗಳು. 3. ಮೈಕ್ರೋಬಯಾಲಜಿ ಪುಸ್ತಕ, ಸೂಕ್ಷ್ಮಜೀವಿಗಳು ಮತ್ತು ಅವುಗಳ ಅನ್ವಯಗಳ ಜ್ಞಾನ. 4. ರಸವಿದ್ಯೆಯ ಪುಸ್ತಕ, ಲೋಹಗಳನ್ನು ಪರಿವರ್ತಿಸುವ ಮತ್ತು ಅನಿಯಮಿತ ಸಂಪತ್ತನ್ನು ಉತ್ಪಾದಿಸುವ ರಹಸ್ಯಗಳು. 5. ಸಂವಹನ ಪುಸ್ತಕ, ಭೂಮ್ಯತೀತ ಮತ್ತು ಭೂಮ್ಯತೀತ ಸಂವಹನಕ್ಕಾಗಿ ತಂತ್ರಗಳು. 6. ಗುರುತ್ವಾಕರ್ಷಣೆಯ ಪುಸ್ತಕ, ಸಂಭಾವ್ಯ ಗುರುತ್ವ ವಿರೋಧಿ ತಂತ್ರಜ್ಞಾನಗಳನ್ನು ಒಳಗೊಂಡಂತೆ ಗುರುತ್ವಾಕರ್ಷಣೆಯ ಸಿದ್ಧಾಂತಗಳು. 7. ವಿಶ್ವವಿಜ್ಞಾನ ಪುಸ್ತಕ, ಬ್ರಹ್ಮಾಂಡದ ತಿಳುವಳಿಕೆ, ಸಮಯ ಪ್ರಯಾಣ ಮತ್ತು ಕಾಸ್ಮಿಕ್ ವಿದ್ಯಮಾನಗಳು. 8. ಬೆಳಕಿನ ಪುಸ್ತಕ, ಬೆಳಕಿನ ಸ್ವರೂಪ ಮತ್ತು ವೇಗ ಮತ್ತು ಸುಧಾರಿತ ದೃಗ್ವಿಜ್ಞಾನದ ಒಳನೋಟಗಳು. 9. ಸಮಾಜಶಾಸ್ತ್ರದ ಪುಸ್ತಕ, ಸಮಾಜಗಳ ವಿಕಾಸ ಮತ್ತು ಅವುಗಳ ಅಭಿವೃದ್ಧಿಯನ್ನು ನಿಯಂತ್ರಿಸುವ ನಿಯಮಗಳು. ಇತಿಹಾಸದುದ್ದಕ್ಕೂ 9 ಅಜ್ಞಾತ ಪುರುಷರ ಬಗ್ಗೆ ಪಿಸುಮಾತುಗಳು ಮತ್ತು ವದಂತಿಗಳಿವೆ. ಅವರು ಅನೇಕ ವೈಜ್ಞಾನಿಕ ಪ್ರಗತಿಗಳು ಮತ್ತು ಇತಿಹಾಸದಲ್ಲಿ ಪ್ರಮುಖ ಕ್ಷಣಗಳ ಹಿಂದಿನ ನಿಜವಾದ ಶಕ್ತಿ ಎಂದು ಕೆಲವರು ನಂಬುತ್ತಾರೆ ಮತ್ತು ಕೆಲವರು ಅವುಗಳನ್ನು ನಿಜವಾದ ಪ್ರಕಾಶಕರು ಎಂದು ಪರಿಗಣಿಸುತ್ತಾರೆ. ಪ್ರಸಿದ್ಧ ಲೇಖಕ ಟಾಲ್ಬೋಟ್ ಮೊಂಡಿ ಸೇರಿದಂತೆ ವಿವಿಧ ಬರಹಗಾರರು ಮತ್ತು ಸಂಶೋಧಕರು ತಮ್ಮ ಕೃತಿಗಳಲ್ಲಿ ಈ ರಹಸ್ಯ ಸಮಾಜದ ಬಗ್ಗೆ ಪ್ರಸ್ತಾಪಿಸಿದ್ದಾರೆ. ಮಂಡಿಯವರ 1923ರ ಪುಸ್ತಕ the nine unknown ಪಶ್ಚಿಮದಲ್ಲಿ ದಂತಕಥೆಯನ್ನು ಜನಪ್ರಿಯಗೊಳಿಸಿತು.
9 ಅಜ್ಞಾತ ಪುರುಷರು ಇಂದಿಗೂ ಪ್ರಪಂಚದ ಮೇಲೆ ಪ್ರಭಾವ ಬೀರಬಹುದೇ? ವಿಜ್ಞಾನ ಮತ್ತು ತಂತ್ರಜ್ಞಾನದಲ್ಲಿನ ಪ್ರಗತಿಗಳು ಈ ಪ್ರಾಚೀನ ಸಮಾಜದಿಂದ ರಕ್ಷಿಸಲ್ಪಟ್ಟ ರಹಸ್ಯ ಜ್ಞಾನಕ್ಕೆ ಸಂಬಂಧಿಸಿರಬಹುದು ಎಂದು ಕೆಲವರು ಊಹಿಸುತ್ತಾರೆ. 9 ಅಜ್ಞಾತ ಪುರುಷರ ಅಸ್ತಿತ್ವವನ್ನು ಸಾಬೀತುಪಡಿಸಲು ಯಾವುದೇ ಕಾಂಕ್ರೀಟ್ ಪುರಾವೆಗಳಿಲ್ಲದಿದ್ದರೂ, ದಂತಕಥೆಯು ಒಳಸಂಚು ಮತ್ತು ಸ್ಫೂರ್ತಿಯನ್ನು ಮುಂದುವರೆಸಿದೆ. ಇದು ಜ್ಞಾನದ ಶಾಶ್ವತ ಅನ್ವೇಷಣೆ ಮತ್ತು ನಮ್ಮ ತಿಳುವಳಿಕೆಯನ್ನು ಮೀರಿದ ರಹಸ್ಯಗಳನ್ನು ನಮಗೆ ನೆನಪಿಸುತ್ತದೆ. ಭಾರತದ ಅತ್ಯಂತ ಆಕರ್ಷಕ ರಹಸ್ಯಗಳಲ್ಲಿ ಒಂದಾದ ಈ ಪ್ರಯಾಣದಲ್ಲಿ ಇನ್ಫೋಟೈನ್ಮೆಂಟ್ಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ನೀವು ಈ ವಿಡಿಯೋವನ್ನು ಆನಂದಿಸಿದ್ದರೆ, ಹೆಚ್ಚು ಆಕರ್ಷಕವಾದ ಕಥೆಗಳು ಮತ್ತು ಐತಿಹಾಸಿಕ ಎನಿಗ್ಮಾಗಳಿಗಾಗಿ ಇಷ್ಟಪಡಲು, ಚಂದಾದಾರರಾಗಲು ಮತ್ತು ಬೆಲ್ ಐಕಾನ್ ಅನ್ನು ಒತ್ತಿರಿ. ಮುಂದಿನ ಬಾರಿಯವರೆಗೆ ಅಜ್ಞಾತವನ್ನು ಅನ್ವೇಷಿಸುತ್ತಿರಿ.